ಇವತ್ತು ನಮ್ಮ 24-25ನೇ ಸಾಲಿನ 24-25ನೇ ಸಾಲಿನ ಜನರಲ್ ಬಾಡಿಯನ್ನು ಇವತ್ತು ನಾವು ನಮ್ಮ APSCOS ಸಂಸ್ಥೆ ಭದ್ರಕಾಳಿ ಸಭಾಂಗಣದಲ್ಲಿ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಅದ್ರ ಸಲುವಾಗಿ ಎಲ್ಲ ನಮ್ಮ ಮೂರು ತಾಲೂಕಿನ ಸಾಗರ, ಸೊರಬ ಮತ್ತು ಹೊಸನಗರ ಮೂರು ತಾಲೂಕಿನ ಎಲ್ಲ ನಮ್ಮ ಏನು ನಮ್ಮ ಸದಸ್ಯರಿದ್ದಾರೆ, ಸುಮಾರು 7,500 ಜನ ಏನು ಸದಸ್ಯರಿದ್ದಾರೆ, ಅವರಿಗೆಲ್ಲ ನಾವು ಕರೆಯನ್ನು ಮಾಡಿ ನೋಟಿಸ್ ಮುಖಾಂತರ ವಿಷಯ ತಿಳಿಸ್ಬಿಟ್ಟು ಇವತ್ತು ನಾವು ಭದ್ರಕಾಳಿಯೊಳಗೆ ಮಹಾಸಭೆಯನ್ನು ಇವತ್ತು ನಾವು ಇಟ್ಕೊಂಡಿದ್ದೀವಿ. ಸುಮಾರು ಸರಿಸರಿಯಾಗಿ ಬೆಳಗ್ಗೆ 11 ಗಂಟೆಗೆ ನಮ್ಮ ಮಹಾಸಭೆ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗಿ ಮಹಾಸಭೆ ನಡೀತಾ ಇದೆ. ಇವತ್ತು ನಮ್ಮ ಸಂಸ್ಥೆ ಸುಮಾರು 4 ಕೋಟಿ 20 ಲಕ್ಷ ರೂಪಾಯಿಯನ್ನು ಲಾಭ ಗಳಿಸಿದೆ. ಯಾಕೆಂದರೆ ಈ ಲಾಭದ ಹಿಂದೆ ನಮ್ಮ ಬಾಡಿಯ ಕೈವಾಡ ಇರ್ಬೋದು, ಬಾಡಿ ಎಲ್ಲ ನಿರ್ದೇಶಕರು ಮತ್ತು ನಮ್ಮ ನೌಕರ ಇವರು ಮತ್ತು ಎಲ್ಲ ನಮ್ಮ ಸದಸ್ಯ ಬಾಂಧವರು, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಇವತ್ತು ಸದಸ್ಯ ಬಾಂಧವರು. ಇವತ್ತು ಅಡಿಕೆ ಒಂದು ಕೊಳೆ ರೋಗ ಬಂದು ಮತ್ತು ಎಲೆಚುಕ್ಕಿ ರೋಗ, ಇವು ಎರಡರಿಂದ ತುಂಬ ಜನ ರೈತರಿಗೆ ಈ ವರ್ಷ ಅಡಿಕೆ ತುಂಬ ಕಡಿಮೆ ಆಗಿದೆ. ಆದರೂ ಕೂಡ ಅಂಥ ರೈತರಿಗೆ ಧೈರ್ಯವನ್ನು ತುಂಬಿ ನಾವಿದ್ದೀವಿ, APSCOS ನಮ್ಮ ಹತ್ರ, ನಿಮ್ಮ ಮನೆ ಬಾಗಿಲಿ ನಾವು ಇದ್ದೀವಿ ಅನ್ನೋ ಧೈರ್ಯವನ್ನು ತುಂಬಿ ಅಂಥ ಒಂದು ಧೈರ್ಯವನ್ನು ಅವ್ರಿಗೆ ಕೊಟ್ಟು ಇವತ್ತು ನಮ್ಮ ಸಂಸ್ಥೆಗೆ ಅಡಿಕೆ ಬಂದಿದೆ, ನಮ್ಮ ಸಂಸ್ಥೆ ಲಾಭ ಆಗಿದೆ. ಮತ್ತು ನಮ್ಮದು ಕೃಷಿ ಮಳಿಗೆ ಅಂತೇಳಿ ರೈತರಿಗೆ ಅನುಕೂಲ ಆಗೋಂತಹ ಎಲ್ಲ ಕೃಷಿ ಸಂಬಂಧಪಟ್ಟಂಥ ಎಲ್ಲ ವಸ್ತುಗಳಿದಾವೆ. ಅದೇ ರೀತಿ ಗೊಬ್ಬರ ಕೂಡ ಇದೆ, ಪೈಪು ಗೊಬ್ಬರ ಇದೆ, ಆಮೇಲೆ ಗುದ್ಲಿ, ಪಿಕಾಸಿ, ಹಾರೆಕೋಲು, ಟೋಟಲಿ ಎಲ್ಲ ಒಟ್ಟು ನಮ್ಮ ಹತ್ರ ಒಂದು 2.5 ಕೋಟಿ ರೂಪಾಯಿ ಆಗುವಂತಹ ಎಲ್ಲ ಐಟಮ್ಗಳನ್ನು ಕೂಡ ನಾವು ಸಾಗರದಲ್ಲಿ SBM ಬ್ಯಾಂಕಿನ ಎದುರುಗಡೆ ನಮ್ಮ ಅಂಗಡಿ ಮಾಲ್ ಇದೆ, ಅಲ್ಲೂ ಕೂಡ ನಮಗೆ ಒಳ್ಳೆ ರೀತಿ ಪ್ರತಿದಿನ ಒಂದು 2 ಲಕ್ಷ, 1.5 ಲಕ್ಷ, ಕೆಲವು ಸಂದರ್ಭಗಳಲ್ಲಿ ಜಾಸ್ತಿ ಆಗೋದಿದೆ, ಕಡಿಮೆನೂ ಆಗುತ್ತೆ. ಅಂದರೆ ಒಳ್ಳೆ ರೆಸ್ಪಾನ್ಸ್ ಕೂಡ ನಮ್ಮ ರೈತರಿಂದ ಒಳ್ಳೆ ಅವೇರ್ನೆಸ್ ಇದೆ. ಹಾಗಾಗಿ ನಾವು ರೈತರಿಗೆ ಕೊಡೋಂಥ ಸವಲತ್ತುಗಳು ಇವತ್ತು ಅನೇಕ ಸವಲತ್ತುಗಳನ್ನು ನಾವು ರೈತರಿಗೆ ಕೊಡ್ತಾ ಇದ್ದೀವಿ. ಆ ಸವಲತ್ತುಗಳು ಇವತ್ತು ಒಂದು ಮರಣೋತ್ತರ ನಿಧಿ ಅಂತೇಳಿ ಮಾಡ್ತೀವಿ. 5,000 ರೂಪಾಯಿನ ಅವಾಗ ಕಟ್ಟಿದರೆ ಆ 5,000 ರೂಪಾಯಲ್ಲಿ ಅವ್ರಿಗೆ ಏನೇ ಒಂದು ಪ್ರಾಬ್ಲಮ್ ಆದರೂ ಕೂಡ ಅದರಲ್ಲಿ ಅವರಿಗೆ ಬೆನಿಫಿಟ್ ಸಿಕ್ಕಂಥದ್ದು. ಅಪಘಾತ ವಿಮೆ ಅಂತೇಳಿ ಇನ್ಶೂರೆನ್ಸನ್ನು ಮಾಡಿದ್ದೀವಿ. ಅದರಿಂದ ಮರ ಹತ್ತಿ ಅಡಿಕೆ ಕುಯ್ಯೋ ಸಂದರ್ಭದಲ್ಲಿ ಏನಾದ್ರು ಪ್ರಾಬ್ಲಮ್ ಆದರೆ ಅವರಿಗೆ ಸಹಾಯ ಮಾಡೋವಂಥದ್ದು. ಆಮೇಲೆ ನಮ್ಮ ಇನ್ನೂ ಯೋಜನೆಗಳು, ಈಗ ನಾವು ನಿಟ್ಟೂರಲ್ಲಿ ಕೂಡ ಸುಮಾರು ಈ ಹೋದ ಟೈಮಲ್ಲಿ ಸುಮಾರು ಒಂದು 58 ಲಕ್ಷ ರೂಪಾಯಿದು ಒಂದು ಬಿಲ್ಡಿಂಗನ್ನು ನಿಟ್ಟೂರಲ್ಲಿ ಮಾಡಿದ್ದೀವಿ. ಈಗ ಹೊಸನಗರದಲ್ಲಿ 2.5 ಕೋಟಿ ರೂಪಾಯಿದು ಟೆಂಡರನ್ನು ಕರೆದು ನಮ್ಮ ಹೊಸನಗರದ APMC ಒಳಗೆ ನಮ್ಮ ಬಿಲ್ಡಿಂಗನ್ನು 3 ಫ್ಲೋರ್ ಮಾಡಿ ಅಲ್ಲಿ ಲಿಫ್ಟ್ ಮುಖಾಂತರ ರೈತರ ಅಡಿಕೆ ಮೇಲ್ವರೆಗೂ ವಿಸ್ತರಣೆ ಮಾಡಿ ಲಿಫ್ಟ್ ಮುಖಾಂತರ ಅಡಿಕೆ ಮೇಲೆ ಹೋಗಬೇಕು, ಆ ರೀತಿ ಮಾಡಿ ಅಲ್ಲೂ ಕೂಡ ಈಗ ವರ್ಕ್ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಯೋಜನೆಗಳು ಇನ್ನೂ ಸುಮಾರು ಇದ್ದಾವೆ. ಸಾಗರದಲ್ಲೂ ಕೂಡ ಗೋಡನಿನ ಸಮಸ್ಯೆ ಇದೆ. ಇಲ್ಲೂ ಕೂಡ ನಮಗೆ ಒಂದು ಗೋಡನ್ನು, ಆಮೇಲೆ ಸುಮಾರು ಒಂದು 5ರಿಂದ 6 ಕೋಟಿ ರೂಪಾಯಿ ಆಗೋಂತಹ ಒಂದು ಗೋಡನನ್ನು ಕೂಡ ಇನ್ನು ಕೆಲವೇ ದಿನಗಳಲ್ಲಿ ನಾವು ಸಾಗರದಲ್ಲಿ ಮಾಡಬೇಕು. ಈಗ ಅದೇ ಹೊಸನಗರ ಮುಗಿದ ಮೇಲೆ ನಾವು ಸಾಗರದಲ್ಲಿ ಅದನ್ನು ಕೈ ತಗೋತಾ ಇದ್ದೀವಿ. ಹಾಗಾಗಿ ರೈತರು ಕೂಡ ಈ ವರ್ಷವೂ ಅಡಿಕೆ ಫಸಲು ಕೊಳೆಯಿಂದ ಮತ್ತು ಎಲೆಚುಕ್ಕೆ ರೋಗದಿಂದ ಭಾಳ ನೋವನ್ನು ಅನುಭವಿಸಿದ್ದಾರೆ. ಆದರೂ ನಾವು ಸಂಸ್ಥೆ ಎಲ್ಲ ನಿರ್ದೇಶಕರು, ನಾನು ಎಲ್ಲರೂ ಕೂಡ ಹೇಳ್ತಾ ಇದ್ದೀವಿ, ಯಾರೂ ಧೈರ್ಯಗೆಡೋದು ಬೇಡ, ಸಂಸ್ಥೆ ನಿಮ್ಮ ಪರವಾಗಿದೆ ಅಂತೇಳಿ ನಿಮ್ಮ ಮುಖಾಂತರ ನಾನು ರೈತರಿಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಸುದೀರ್ಘವಾಗಿ ಚರ್ಚೆ ಆಗಿದೆ. ಬಾಬುರಾವ್ ಅವರು ಇಲ್ಲಿ ನಮ್ಮ ಸಂಸ್ಥೆಯ ಹಿಂದೆ ಅವರು ಕಾರ್ಯದರ್ಶಿಯ ಕೆಲಸ ಮಾಡಿದ್ರು. ಅವರ ಒಂದು ಕೇಸ್ ಕೂಡ ಕೋರ್ಟಲ್ಲಿದೆ. ಅದು ಸಲುವಾಗಿ ಇವತ್ತು ಇಡೀ ಜನರಲ್ ಬಾಡಿ ಇವತ್ತು ಒಕ್ಕರಳಿನ ತೀರ್ಮಾನವನ್ನು ತಗೊಂಡು ಅವರಿಗೆ ನೀವು ಹೆಲ್ಪ್ ಮಾಡಬೇಕು ಅನ್ನೋದೊಂದು ಇದ್ರ ತಿಳಿಸಿದ್ದಾರೆ ಇವತ್ತು. ಅದಕ್ಕೂ ಕೂಡ ಕಾನೂನಿನ ದೃಷ್ಟಿಯಲ್ಲಿ ನಮಗೆಲ್ಲೂ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಬಾಡಿಗೆ ಅವರಿಗೆ ನಾವು ಎಲ್ಲ ಥರದ ಹೆಲ್ಪ್ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ನಾವು ತಿಳಿಸ್ತಾ ಇದ್ದೀವಿ.